ಕಸ್ಟಮರ್ ಹುಡುಕುವ ಕ್ಯಾಮೆ ಬೇಕಿತ್ತ? ಅಪ್ಪಿ ತಪ್ಪಿ ನನ್ನನ್ನು ಇವಳು ಅಪ್ಪಿಕೊಂಡಾಗ ಒಳ್ಳೆ ನಾಗೆ ಉಳ್ಕೊಳ್ಳೋ ಕ್ಯಾಮೆ ಬೇಕಿತ್ತ? ಓಡಿ ಹೋಗೋ ಹೃದಯಕ್ಕೊಂದು ಬೇಕು ಬೇಕಿತ್ತ? ಇವಳ ನೋಡೋದಕ್ಕೆ ಒಂದು ಎಕ್ಸ್ಟ್ರಾ ಕಣ್ಣು ಬೇಕಿತ್ತ? ಚೆನ್ನಾಗಿದ್ದೆ ನಾನು, ಪ್ರೀತಿ ಮಾಡಲೇಬೇಕಿತ್ತ? ಓಣೆಯಾಗದ ಹೃದಯನ ಹೂವಿನಂಗಡಿ ಮಾಡ್ಕೊಂಡು ಕಸ್ಟಮರ್ ಹುಡುಕುವ ಕ್ಯಾಮೆ ಬೇಕಿತ್ತ?
Number 2 on stage. ದಯವಿಟ್ಟು ಎಲ್ಲರೂ ಜೋರಾಗಿ ಒಂದ್ಸರಿ ಚಪ್ಪಾಳೆ ಹೊಡೀರಿ ನೋಡೋಣ. Contestant number 2. We have number 2 on stage. Ready?
ಬೊಂಬೆಯಾಟವಯ್ಯ, ಇದು ಬೊಂಬೆಯಾಟವಯ್ಯ, ನೀ ಸೂತ್ರಧಾರಿ ನಾ ಪಾತ್ರಧಾರಿ, ದಡವ ಸೇರಿಸಯ್ಯ, ಆ ಬೊಂಬೆಯಾಟವಯ್ಯ.
ಆಕಾಶದಂಚಿನ ಲೋಕದೊಡೆಯೇ ಲೋಕೇಶ ಜಿ ಹರಿ ಕೊರಳಾಗೆ, ಲೋಕೇಶ ಜಿ ಹರಿ ಕೊರಳಾಗೆ, ಧರಿಸಿದ ಲೋಕೈಕ ಸೊಬಗಿನ ಮಂದಾರ, ಲೋಕೈಕ ಸೊಬಗಿನ ಮಂದಾರ, ಲೋಕೈಕ ಸೊಬಗಿನ ಮಂದಾರ. ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, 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 ತಂದನಾನ.
ಬೊಂಬೆಯಾಟವಯ್ಯ, ಇದು ಬೊಂಬೆಯಾಟವಯ್ಯ, ನೀ ಸೂತ್ರಧಾರಿ ನಾ ಪಾತ್ರಧಾರಿ, ದಡವ ಸೇರಿಸಯ್ಯ, ಆ ಬೊಂಬೆಯಾಟವಯ್ಯ.
ಕೆಲವೊಂದು ಸಂಸ್ಥೆಗಳು ನಮಗೆ ಬಹಳ ಮುಖ್ಯವಾದದ್ದು. ಅದರಲ್ಲಿ ಅಂತಹ ಒಂದು ಅಂಗ ಸಂಸ್ಥೆಗಳಲ್ಲಿ, ಅಂತಹ ಒಂದು ಇಂಡಿಪೆಂಡೆಂಟ್ ಸಂಸ್ಥೆಗಳಲ್ಲಿ ನಮ್ಮ ಸ್ಕಾಟ್ ಸಂಸ್ಥೆ ಆಗಿರ್ಬೋದು, ಇನ್ನರ್ವೀಲ್ ಕ್ಲಬ್ಸ್ ಆಗಿರ್ಬೋದು, ಅಂಡ್ ಅದರಲ್ಲಿ ಕೂಡ ಮಹತ್ವವಾಗಿ ರೋಟರಿ ಕ್ಲಬ್ಸ್ ಆಗಿರ್ಬೋದು, ಬಹಳಷ್ಟು ನಮ್ಮ ಕಾರ್ಯಕ್ರಮಗಳಲ್ಲಿ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾವೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಎಲ್ರಿಗೂ ಹಾಯ್.
ಸೊ ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ನಾವು ಸೇವೆಗಳು ಅಂತ ನೋಡಿದಾಗ
ಕಸ್ಟಮರ್ ಹುಡುಕುವ ಕ್ಯಾಮೆ ಬೇಕಿದ್ದ. ಅಪ್ಪಿ ತಪ್ಪಿ ನನ್ನನ್ನು ಇವಳು.